ಆಯ್ತಾ ಸರ್?
ಆಯ್ತು ಆಯ್ತು.
ಇದು ಎರಡು ಒಂದೇ ಕಡೆನಾ? ಇದಿಷ್ಟು ಫುಲ್ಲು ಎರಡು ಕಡೆ
ಇಲ್ಲ, ನೀವು ಗಾಡಿಯಲ್ಲೇ ನೋಡ್ರಿ, ನಾನು ಅಲ್ಲಿ ಆ ಸೈಡ್ ಹೋಗ್ತೀನಿ.
ಅಣ್ಣ ಇದೆಯಾ? ಎರಡು ಕಡೆ ಐತಲ್ಲ
ಮತ್ತೆ ಎರಡು ಕಡೆ ಐತೆ. ಈಗ ಫಸ್ಟ್ ವಚನ.
ಹ್ಞೂ, ತಂದು ಮನೆ ಮಗ ಮನೆಗೆ ಹೋಗೋದು.
ಹಾಂ, PORTER PORTER ಹೋಗಿ ಹಾಕಿ, ನಾನು ಅಲ್ಲಿ ಸೈಟ್ಗೆ ಹೋಗ್ತೀನಿ.
ಹಾಂ
ಹಾಂ, ಈಗ ನಾನು ವಚನ ಅಲ್ಲಿ ಮತ್ತೆ ಅಲ್ಲಿ ಬಂದು ಮತ್ತೆ ಅಲ್ಲಿ ಬಂದು ನೋಡ್ರೆ, ಹ್ಞೂ, ಎರಡು ಹತ್ರ ನಾನು ಬರ್ಬೇಕಾಯ್ತದೆ.
ಹಾಂ
ಅಣ್ಣ? ಇದು ಟಾರ್ಪಲ್ಲಿ ಎರಡು ಕಡೆ ಇಳಿಸ್ಬೇಕಾ, ಒಂದೇ ಕಡೆನಾ?
ಇದು ಒಂದು ಸ್ವಲ್ಪ ಒಂದು ಕಡೆ ಎರಡು ಸೈಡ್ ಕೊಟ್ಟಾರಲ್ಲ, ಒಂದು ಸೈಡಲ್ಲಿ ಸ್ವಲ್ಪ ಇಳ್ಸ್ಕೊಂತೀವಿ, ಇನ್ನೊಂದು ಇನ್ನೊಂದು ಲಾಸ್ಟ್ ಸೈಡ್ ಕೊಟ್ಟವ್ರು ನೋಡಿ, ಬನಶಂಕರಿ ಕೊಟ್ಟಾರ ನೋಡಿ, ಬನಶಂಕರಿ ಫಸ್ಟ್.
ಹಾಂ ಹಾಂ, ಉತ್ತರಳ್ಳಿ ಉತ್ತರಳ್ಳಿ ಸುಬ್ರಹ್ಮಣ್ಯಪುರ ಅಂತ ಕೊಟ್ಟವ್ರೆ.
ಹಾಂ, ಹೌದು, ಮತ್ತೆ
ಇವಾಗ ಇಲ್ಲೇ ಫಸ್ಟ್ ಫಸ್ಟ್ ಪಾಯಿಂಟಲ್ಲಿ ಇರ್ತೀರಿ ನೀವು, ಬರ್ತೀರಲ್ವಾ?
ಹಾಂ, ಅವ್ರು ಬರ್ತಾರೆ.
ಹಾಂ ಸರಿ, ಆಯಿತು. ನಮಸ್ಕಾರ ಸ್ನೇಹಿತರೆ, ಇವತ್ತು ವ್ಲಾಗ್ನ ಶುರು ಮಾಡಿದ್ದೀನಿ. ಎಷ್ಟು ಗಂಟೆ ಅಂತಂದರೆ ನೋಡ್ತಾ ಇರ್ಬೋದು, ಹನ್ನೊಂದು ಗಂಟೆ ಎಂಟು ನಿಮಿಷ. ಆಲ್ರೆಡಿ ಡ್ಯೂಟಿ ಎತ್ಕೊಂಡು ಇದು one more stop duty, first point ಡ್ರಾಪ್ಗೆ ಬಂದಿದ್ದೀನಿ. ಎಲ್ಲಪ್ಪ ಅಂತಂದರೆ ನೋಡಿ, ನೋಡ್ತಾ ಇರ್ಬೋದು, ಟಾರ್ಪಲ್ಲು ಎರಡು ಟಾರ್ಪಲ್ ಹಾಕಿದ್ದಾರೆ, ಎರಡು ಕಡೆ ಒಂದೊಂದು. ಇವಾಗ ಫಸ್ಟ್ ಪಾಯಿಂಟ್ ಪಿಕಪ್ ಮಾಡಿದ್ದೆ ನಾನು ನಮ್ಮ ಏರಿಯಾದಲ್ಲೇ, ನಮ್ಮ ಮನೆ ಹತ್ರನೇ, ಒಂದು ಇನ್ನೂರು ಮೀಟ್ರ್ ನಮ್ಮ ಮನೆ ಪಕ್ಕದಲ್ಲೇ ಪಿಕಪ್ ಮಾಡಿಕೊಂಡು ಇಲ್ಲಿ ಇಲ್ಲಿ ಆರ್ ಆರ್ ನಗರನೇ ಪೊಲೀಸ್ ಸ್ಟೇಷನ್ ಆಪೋಸಿಟ್ ರೋಡಲ್ಲಿ ಡ್ರಾಪ್ ಮಾಡ್ತಾ ಇದ್ದೀನಿ. ಇಲ್ಲಿ ಡ್ರಾಪ್ ಆದಮೇಲೆ ನೆಕ್ಸ್ಟು ಉತ್ತರಳ್ಳಿ ರೋಡು ಸುಬ್ರಹ್ಮಣ್ಯಪುರ ಡ್ರಾಪ್ ಇದೆ. ಅದೊಂದು ಡ್ರಾಪ್ ಮಾಡಿದ್ರೆ ಒಂದು ಲೋಕಲ್ ಟ್ರಿಪ್ಪು ಕಂಪ್ಲೀಟ್ ಆಗುತ್ತೆ. ಇಲ್ಲ ಇಲ್ಲ ಬೇಡ, ಪರವಾಗಿಲ್ಲ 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 ಕುಡೀರಿ, ಪರವಾಗಿಲ್ಲ ಕುಡೀರಿ. ಇವಾಗ ನೋಡಿ ಟೀ ಕುಡೀರಿ ಅಂತ ಅಂದರು ಕಸ್ಟಮರು. ಎಲ್ಲಪ್ಪ ಅಂತಂದರೆ ಇದಕ್ಕೆ ಯಾವುದಪ್ಪ ನೆಕ್ಸ್ಟ್ ಸುಬ್ರಹ್ಮಣ್ಯಪುರ, ಅದೇ ಉತ್ತರಳ್ಳಿ ಉತ್ತರಳ್ಳಿ ಆದಮೇಲೆ ಸುಬ್ರಹ್ಮಣ್ಯಪುರ ಇದೆಯಲ್ಲ, ಅಲ್ಲೇ ಲಾಸ್ಟ್ ಪಾಯಿಂಟ್ ಇರೋದು. ಅಲ್ಲೇ ಡ್ರಾಪ್ ಮಾಡೋಣ. ಡ್ರಾಪ್ ಮಾಡಿದ್ರೆ ಇದೊಂದು ಲೋಕಲ್ ಟ್ರಿಪ್ಪು ಮುಗಿಯುತ್ತೆ. ಯಾವುದೋ ಒಂದು ಎಕ್ಸ್ಟ್ರಾ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನೋಡಿ ಲಾಸ್ಟ್ ಪಾಯಿಂಟ್ ಬಂದಿದ್ದೀನಿ. ಟಾರ್ಪಲ್ಲು ಮಳೆ ಹುಯ್ದೆಲ್ಲ ನೆಂದ್ಬಿಟ್ಟೈತೆ ನಾವು, ಫುಲ್ ಎಲ್ಲ ಗಾಡಿ ಎಲ್ಲ ನೀರಾಗಿ ಒದ್ದೆ ಆಗೋಗೈತೆ. ಸುಬ್ರಹ್ಮಣ್ಯಪುರ ಅಂದ್ಕೊಂಡೆ ನೋಡಿ, ಇಲ್ಲಿ ಏಯ್ಟಿ ಫೀಟ್ ರೋಡು ಪೆರಿನ ಬರುತ್ತಲ್ಲ ಅದು ಸೀದಾ ಇಲ್ಲಿ ಡ್ರಾಪ್ ಮಾಡಿ ಮುಂದೆ ಹೋಗಿ ಮತ್ತೆ ರೈಟ್ ಎತ್ಕೊಂಡ್ರೆ ಚನ್ನಸಂದ್ರಕ್ಕೆ ಹೋಗುತ್ತೆ. ಚನ್ನಸಂದ್ರ ರೋಡಲ್ಲಿ ಹೋಗಿ ವೆಯ್ಟ್ ಮಾಡಬೇಕು ನೆಕ್ಸ್ಟ್ ಯಾವ್ದನ್ನ ಡ್ಯೂಟಿ ಎತ್ತಬೇಕಂತಂದರೆ. ಅದಕ್ಕೆ ನೀರು ಹಾಕೊಂಬಿಡಂದಿರಿ. ನೋಡಿ ಎಲ್ಲ ಸಿಮೆಂಟು ಮಣ್ಣು ಮಣ್ಣು. ನೆಕ್ಸ್ಟ್ ಗಾರ್ಮೆಂಟ್ ಡ್ಯೂಟಿ ಏನಾದರೂ ಬಿತ್ತು ಅಂತಂದರೆ ಬೈಕೊಂತಾರೆ. ಅದಕ್ಕೆ ಅವ್ರ ಹತ್ರನೇ ಇಸ್ಕೊಂಬಿಟ್ಟು ಇಸ್ಕೊಂತ ಇದ್ ನೋಡಿ, ಎಲ್ಲ ಕ್ಲೀನಾಗಿ ಹೋಯ್ತು. ಅಷ್ಟೇ, ಬರೀ ಮಳೆ ನೀರಲ್ವಾ, ಹಂಗಾಗಿ ಗಲೀಜೇನು ನಿಂತ್ಕೊಂತ ಇಲ್ಲ. ಡೌನ್ಗೆ ಅದಕ್ಕೆಲ್ಲ ಫುಲ್ ಕ್ಲೀನ್ ಆಗೋಯ್ತು. ಅಣ್ಣ ಇಲ್ಲೇ ಹಾಕಿದ್ದೀನಿ ಬಿಂದಿಗೆ ಅಣ್ಣ.
ಬಿಸಿಲಿಗೆ ಅದಕ್ಕೂ ಒಣಕೊಳ್ಳುತ್ತೆ, ಏನು ತೊಂದರೆ ಇಲ್ಲ. ಆದರೆ ಫುಲ್ಲು ಸಿಮೆಂಟ್ ಮಣ್ಣು ಮಣ್ಣೇ ಇತ್ತು. ಡೋರ್ಗೊಂದು ಸ್ವಲ್ಪ ಹಾಕ್ಬೇಕಾಯ್ತು, ಇರಲಿ ಬಿಡಿ. ಸದ್ಯಕ್ಕೆ ಲೋಡಿಂಗ್ ಏರಿಯಾ ಕ್ಲೀನ್ ಆಯ್ತಲ್ಲ. ಓಕೆ, ಡ್ಯೂಟಿಗಳನ್ನ ಜಾಸ್ತಿ ಲೆಂತ್ ಮಾಡೋಕೆ ಹೋಗಲ್ಲ. ಟ್ರಿಪ್ಗಳ ಡೀಟೇಲ್ಸ್ ಏನಿದೆ ಅದನ್ನು ಅಪ್ಡೇಟ್ ಮಾಡಿಕೊಂಡು ಆದಷ್ಟು ಶಾರ್ಟ್ ಮಾಡೋಕ್ಕೆ ನೋಡ್ತೀನಿ. ಮತ್ತು ಅದನ್ನು ಟ್ರಿಪ್ ಇದ್ದರೆ ಸಿಗೋಣ. ನೋಡಿ, ಮೊದಲನೇ ಟ್ರಿಪ್ಪು ಮುಗಿಸಿ one and half hour wait ಮಾಡಿ ಅದು ಆದಮೇಲೆ ಇವಾಗ ಬಿದ್ದಿದೆ. ಇಲ್ಲೇ ಚನ್ನಸಂದ್ರ ಬಸ್ ಸ್ಟಾಪ್ ಹತ್ರ ಪಿಕಪ್ ಇರೋದು. ಡ್ರಾಪು ರಾಯಪುರಂ ಅಂತ ಇದೆ. ಬನ್ನಿ, ಫಸ್ಟ್ ಹೋಗಿ ಪಿಕಪ್ ಮಾಡ್ಕೊತೀನಿ, ಆಮೇಲೆ ಡ್ರಾಪ್ ಯಾವ ಕಡೆ ಅಂತ ನೋಡೋಣಂತೆ. ನೋಡಿ, ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೆ ಚನ್ನಸಂದ್ರ. ನೋಡಿ, ಅದೇ main road, Channasandra main road, NICE road bridge. ಇಲ್ಲೇ ಮರದ ನೆರಳಲ್ಲಿ ಹಾಕೊಂಡು ಕೂತ್ಕೊಂಡಿದ್ದೆ, ಯಾವುದು ಬಂದಿಲ್ಲ. ಬಂದಿದೆ ಇದೊಂದು ಡ್ಯೂಟಿ ಸಿಕ್ಕಿದೆ ಸದ್ಯಕ್ಕೆ. ಬನ್ನಿ, ಹೋಗಿ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಪಿಕಪ್ ಪಾಯಿಂಟ್ಗೆ ಹಾಕಿದ್ದೀನಿ ಗಾಡಿ. ಏನೋ ಬಟ್ಟೆ ಏನೋ ಲೋಡ್ ಮಾಡ್ತಾ ಇದ್ದಾರೆ ಚನ್ನಸಂದ್ರ ಬಸ್ ಸ್ಟಾಪ್ ಒಳಗಡೆನೆ. ಎಲ್ಲಿಂದ ತರ್ತಾ ಇದ್ದಾರೆ ಮೆಟೀರಿಯಲ್ಲು? ಮೋಸ್ಟ್ಲಿ ಇದು ವಾಷಿಂಗ್ ಏನೋ ಇರ್ಬೇಕೇನೋ, ಇಲ್ಲಿಂದ ತಗೊಂಡ್ ಬರ್ತಾ ಇದ್ದಾರೆ. ರಾಯಪುರ ಅಂತ ಇದೆ, ಎಲ್ಲಿ ಡ್ರಾಪ್ ನೋಡೋಣ ಬನ್ನಿ. ಎಲ್ಲ ಗೊತ್ತಿಲ್ಲ, ನೋಡ್ಬೇಕು. ನೋಡಿ ಮಾಡ್ತಾ ಇದಾರೆ, ಮಾಡ್ಲಿ. ಏನ್ ಗುರುವೆ ಬಿಸಿಲು ಇದು, ಈ ಪಾಟಿ ಬಿಸಿಲು ಹೊಡೆದ್ರೆ ಹಿಂಗೆ ಸುಡು ಸುಡು ಸುಡುಗಾಡ್ ತರ ಸುಡ್ತಾ ಇದೆ ಬಿಸಿಲು. ನೋಡಿ, ಡ್ರಾಪ್ ಹನ್ನೆರಡು ಕಿಲೋಮೀಟರ್ ಇದೆ. ಎಲ್ಲಿ ಗೊತ್ತಾ? ಚನ್ನಸಂದ್ರ ಇಂದ ಕೆಂಚನಹಳ್ಳಿ ರೋಡ್ ಹೋಗಿ, ಆರ್ ಆರ್ ನಗರ ಆರ್ಚ್ ಹೋಗಿ, ನಾಯಂಡಹಳ್ಳಿ ಹೋಗಿ, ಸ್ಯಾಟಲೈಟ್ ಆದ್ಮೇಲೆ ಲೆಫ್ಟು ಅದೇ ಜಗಜೀವ್ ರಾಮನಗರ. ಲೋಡ್ ಮಾಡೋಷ್ಟಲ್ಲೇ ಅರ್ಧ ಗಂಟೆ ತೊಗೊಂಡ್ರು, ಅರ್ಧ ಮುಕ್ಕಾಲು ಗಂಟೆ ಲೋಡ್ಗೆ ಆಗೋಯ್ತು. ಇವಾಗ ಲೋಡ್ ಮಾಡ್ಕೊಂಡು ಆರ್ ಆರ್ ನಗರ ರೋಡಲ್ಲಿ ಹೋಗ್ತಾ ಇದ್ದೀನಿ, ಪೊಲೀಸ್ ಸ್ಟೇಷನ್ ರೋಡಲ್ಲಿ. ಅರ್ಧ ಗಂಟೆ ಡ್ರಾಪ್ಗೆ, ಲೋಡಿಂಗ್ಗೆ ಅರ್ಧ ಗಂಟೆ ಮಾಡಿಬಿಟ್ರು. ಇಲ್ಲಾಂದ್ರೆ ಇಷ್ಟರಲ್ಲಿ ಹೋಗಿ ಡ್ರಾಪ್ನೇ ಮಾಡಿರ್ತಾ ಇದ್ದೆ. ಒಂದು ಲೋಡ್ ಮಾಡ್ಕೊಂಡು ಸದ್ಯಕ್ಕೆ ಇಲ್ಲೆಲ್ಲ ಸಂಧಿ, ಇಲ್ಲೆಲ್ಲ ಸಂಧಿ ಗುಂದಿ ಒಳಗಡೆ ಬರ್ತೇವೆ ಡ್ಯೂಟಿಗಳು. ಇಲ್ಲಿಂದ ಮತ್ತೆ ಗಾಡಿ ಎತ್ಕೊಂಡು ಬೇರೆ ಕಡೆ ಹೋಗ್ಬೇಕು. ಇಲ್ಲ ಇಲ್ಲೇ ಏನಾದರೂ ಬಿದ್ದರೆ ಎತ್ಕೊಂಡು ಹೋಗೋಣ ಅಂತ ನೋಡ್ತೀನಿ ರೀ. ನೆಕ್ಸ್ಟ್ ಯಾವ ಟ್ರಿಪ್ ಬರುತ್ತೆ, ಇದು ಅನ್ಲೋಡ್ ಆಗಲಿ ಫಸ್ಟ್. ನೋಡಿ, ಇಮಿಡಿಯೇಟ್ ಡ್ರಾಪ್ ಆದ ತಕ್ಷಣ ಒಂದು ಡ್ಯೂಟಿ ಬಿದ್ದಿದೆ. ಎಲ್ಲಿಗಪ್ಪ ಅಂತಂದ್ರೆ ವಿಜಯನಗರ ಪಿಕಪ್ ಕೊಟ್ಟಿದ್ದಾನೆ. ಎರಡು ಎರಡು ಪಾಯಿಂಟ್ ಎರಡು ಕಿಲೋಮೀಟರ್ ಇದೆ. ಡ್ರಾಪ್ ಬಂದ್ಬಿಟ್ಟು ಭುವನಹಳ್ಳಿ ಅಂತ ಇದೆ. ಯಾವ ಭುವನಹಳ್ಳಿನ ಏನೋ ಗೊತ್ತಿಲ್ಲ. ಇವಾಗ ವಿಜಯನಗರ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಪಾದರಾಯನಪುರ ಡ್ರಾಪ್ ಮಾಡಿ ಇಮ್ಮಿಡಿಯೇಟ್ ಆಗಿ ಡ್ರಾಪ್ ಮಾಡ್ತಿದ್ದಂಗೆ ಒಂದು ಡ್ಯೂಟಿ ಬಂತು. ಎಲ್ಲಪ್ಪ ಅಂತಂದರೆ ಇವಾಗ ವಿಜಯನಗರ ಹೊಸಳ್ಳಿ ಡೈರೆಕ್ಟು ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ. ಎರಡೂವರೆ ಕಿಲೋಮೀಟ್ರ್ ಇತ್ತು. ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ. ಇದು ಡ್ರಾಪ್ ಪಾಯಿಂಟ್ ಬಂದುಬಿಟ್ಟು ಪಾಳ್ಯ ಗೇಟು ಹೊಸತೋಟ ಭುವನಹಳ್ಳಿ ಅಂತ ಇದೆ. ಲೋಡ್ ಆಗ್ತಾಯಿದೆ. ಲೋಡ್ ಆದಮೇಲೆ ಎಷ್ಟು ಕಿಲೋಮೀಟ್ರ್ ಇದೆ, ಏನು ಯಾವ ಕಡೆ ಬರುತ್ತೆ ಗೊತ್ತಿಲ್ಲ. ಭುವನಹಳ್ಳಿ ಅಂತ ಇದೆ, ನೋಡಬೇಕು.
ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಬಿಲ್ಲೆಲ್ಲ ತೊಗೊಂಡಿದ್ದೀನಿ. ಬೋನಹಳ್ಳಿ ಪಾಳ್ಯ ಗೇಟು ಹೊಸತೋಟ ಅಂತ ಇದೆ. ಎಷ್ಟು ಕಿಲೋಮೀಟ್ರ್ ಬರುತ್ತೆ ನೋಡೋಣ ಇಲ್ಲಿ. ನಲವತ್ನಾಲ್ಕು ಕಿಲೋಮೀಟ್ರು. ಓ, ನಾನು ಯಾವ ಮಾರ್ದೆ ಅಂತ ಅನ್ಕೊತೀನಿ ಇವತ್ತು. ಯಲಹಂಕ, ಚಿಕ್ಕಜಾಲ ಟೋಲ್ ದಾಟಿ ದೇವನಹಳ್ಳಿ. ಓ, ಟೋಲ್ ಆದಮೇಲೆ ದೇವನಹಳ್ಳಿಗಿಂತ ಹಿಂದೆ. ಏನು ಮಾಡೋಕ್ಕಾಗಲ್ಲ, ಎತ್ಕೊಂಡಾಗೈತೆ. ರೇಟು ಮಾತ್ರ ವರ್ಸ್ಟ್ ರೇಟು. ಬನ್ನಿ ಎಷ್ಟು ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಇದೊಂದು ಡ್ಯೂಟಿ ಎತ್ಕೊಂಡು ತಪ್ಪು ಮಾಡಿದೆ, ಲೋಕಲ್ ಮಾಡ್ಕೋಬೇಕಿತ್ತು. ಯಾಕೆಂದ್ರೆ ಟೈಮ್ ಇವಾಗ ಆಲ್ರೆಡಿ ಎಷ್ಟು ಗಂಟೆ ಆಗಿದೆ ಗೊತ್ತಾ? ನೋಡಿ, ಎರಡು ಗಂಟೆ ನಲವತ್ತೊಂಬತ್ತು ನಿಮಿಷ, ಎರಡು ಗಂಟೆ ಐವತ್ತು, ಮೂರು ಗಂಟೆ ಅನ್ಕೊಳ್ಳಿ, ಮೂರು ಗಂಟೆ ಆಗೋಯ್ತು. ಇವಾಗ ನಾನು ಲಾಂಗ್ ಎತ್ಕೊಂಡು ದೇವನಹಳ್ಳಿ ಹತ್ರ ಹೋಗ್ತಾ ಇದ್ದೀನಿ ಅಂತಂದ್ರೆ ಅದೇನಾಯ್ತು ಅಂದ್ರೆ ಭೂನಹಳ್ಳಿ ಅಂತನ ಏನೋ ಗೊತ್ತು, ಹೊಸ ಪಾಳ್ಯ, ಹೊಸ ಗೇಟು ಭೂನಹಳ್ಳಿ ಅಂತ ಗೊತ್ತಲ್ಲ, ಹಂಗಾಗಿ ನಾನು ಏರಿಯಾ ಎಲ್ಲೋ ಕೇಳಿಲ್ವಲ್ಲ ಅಂತೇಳಿ ರೇಟು ಒಂಬೈನೂರು ರೂಪಾಯಿ ಚಿಲ್ಲರೆ ಕೊಟ್ಟಿದ್ದಾನಲ್ಲ, ಹಂಗಾಗಿ ಇಲ್ಲೇ ಲೋಕಲ್ ಇರುತ್ತೆ, ಸಿಟಿ ಬಾರ್ಡ್ರು ಅಂತ ಅನ್ಕೊಂಡೆ. ಆದರೆ ಅದು ನೋಡಿದ್ರೆ ದೇವನಹಳ್ಳಿ ಹತ್ತತ್ರ ಕರ್ಕೊಂಡು ಹೋಗ್ತಾ ಇದೆ. ಇದೊಂದು ಡ್ಯೂಟಿ ಎತ್ಕೊಂಡು ತಪ್ಪು ಮಾಡಿದೆ ಗ್ಯಾರಂಟಿ. ಇವಾಗ ಅಲ್ಲಿ ಡ್ರಾಪ್ ಮಾಡಿ ಡ್ಯೂಟಿ ಬೀಳುತ್ತೋ ಏನೋ ಗೊತ್ತಿಲ್ಲ. ಇಲ್ಲ ಅಂತಂದ್ರೆ ನಾನು ದೇವನಹಳ್ಳಿಗೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ಏರ್ಪೋರ್ಟ್ ಎಂಟ್ರೆನ್ಸ್ ಹತ್ರ ಬಂದು ಕೂತ್ಕೋಬೇಕು. ನೋಡ್ತೀನಿ ಯಾವ್ದು ಹತ್ರ ಆಗುತ್ತೆ ಅಲ್ಲಿ ಗಾಡಿ ಹಾಕೊಂಡು ಒಂದು ಅರ್ಧ ಗಂಟೆ ಒನ್ ಅವರ್ ಕೂತ್ಕೊಳ್ಳೋದು. ಬಿದ್ದರೆ ಬೀಳಿ, ಬಿದ್ದಿಲ್ಲ ಅಂತಂದ್ರೆ ಸೀದಾ ಎತ್ಕೊಂಡು ಯಲಹಂಕ ಹತ್ರ ಬರ್ತೀನಿ. ಏ ಒಟ್ನಲ್ಲಿ ಇವತ್ತು ಅಷ್ಟೇ ಕತೆ, ನನ್ನ ಕತೆ ಮುಗೀತು ಅಂತ ನಾನು ಇಲ್ಲೇ ಅನಿಸ್ತಾ ಇದೆ. ಈ ಎತ್ಕೊಳ್ಳೋದು ಎತ್ಕೊಬಿಟ್ಟು ಯಾಕಾದ್ರೂ ಎತ್ಕೊಂಡೆ ಅಂತ ಏನಾಗುತ್ತೋ ಗೊತ್ತಿಲ್ಲ, ನೋಡ್ಬೇಕು ಹೋಗಿ ನೋಡೋಣ. ಅದು ಒಂದು ಆಟ ನೋಡೇ ಬಿಡ್ತೀನಿ ಇವತ್ತು. ಹೆಬ್ಬಾಳ ಇನ್ನೂ ಜಾಮ್ ತಪ್ಪಿಲ್ವಲ್ಲ ಗುರುವೆ, ಏನ್ ಹೆವಿ ಜಾಮ್. ಇಲ್ಲೇ ಅರ್ಧ ಗಂಟೆ ಆಗೋಯ್ತು ಫ್ಲೈಓವರ್ ಹತ್ಕೊಂಡು ಇವಾಗ ಇಳಿದಿದ್ದೀನಿ. ಇಳಿದ್ರು ಕೂಡ ಜಾಮ್ ಕಡಿಮೆ ಆಗಿಲ್ಲ ನೋಡಿ, ಎಷ್ಟೊಂದು ಜಾಮ್ ಆಗಿದೆ. ವೆಹಿಕಲ್ ಅಂತೂ ಸಿಕ್ಕಾಪಟ್ಟ ಇದ್ದಾವೆ. ವೆಹಿಕಲ್ ಅಂತಂದ್ರೆ ರೋಡ್ ಚಿಕ್ಕದಾಗ್ಬಿಟ್ಟಿದೆ ಇವಾಗ, ರೋಡ್ ಕೆಲಸ ಮಾಡ್ತಾ ಇದಾರೆ ಮತ್ತೆ ಫ್ಲೈಓವರ್ ಕೆಲಸ ಎಲ್ಲ ಮಾಡ್ತಾ ಇದಾರಲ್ಲ, ಹಂಗಾಗಿ ಹೆಬ್ಬಾಳ ಫುಲ್ ಜಾಮ್ ಆಗುತ್ತೆ. ಇವಾಗ ಕ್ರಾಸ್ ಮಾಡಿದೀನಿ, ಮತ್ತೆ ಫ್ಲೈಓವರ್ ಹತ್ತಿದ್ರೆ ಸೀದಾ ಹೋಗ್ತಾ ಇರೋದೆ. ಇನ್ನೂ ಒಂದು ಇಪ್ಪತ್ತೆಂಟು ಕಿಲೋಮೀಟರ್ ಇದೆ. ಇಪ್ಪತ್ತೆಂಟು ಕಿಲೋಮೀಟರ್ ಮೂವತ್ತೈದು ನಿಮಿಷ ತೋರಿಸ್ತಾ ಇದೆ. ಸೀದಾ ಹೋಗಿ ಡ್ರಾಪ್ ಮಾಡೋಣ. ಏರ್ಪೋರ್ಟ್ ಟೋಲ್ ದಾಟ್ ಹೋಗ್ತಾ ಇದೀನಿ, ನಂದು ಎರಡೂವರೆ ಕಿಲೋಮೀಟರ್ ಇದೆ, ರೈಟ್ ಸೈಡಲ್ಲಿ ಬರುತ್ತೆ. ಹೋಗಿ ಯೂಟರ್ನ್ ಮಾಡಿ ಡ್ರಾಪ್ ಮಾಡಿ ಏರ್ಪೋರ್ಟ್ ಎಂಟ್ರೆನ್ಸೇ ಹತ್ರ ಆಗುತ್ತೆ. ದೇವನಹಳ್ಳಿ ಸ್ವಲ್ಪ ದೂರ ಆಗ್ಬೋದು. ಇಲ್ಲೇ ಏರ್ಪೋರ್ಟ್ ಕಡೆ ಬಂದು ಗೇಟ್ ಹತ್ರ ಹಾಕ್ಕೊಂತೀನಿ, ಇಲ್ಲ ಅಂದರೆ ಅಲ್ಲೇ ವೆಯ್ಟ್ ಮಾಡ್ತೀನಿ. ಯಾಕೆಂದರೆ ಒಂದು ಎರಡೂವರೆ ಕಿಲೋಮೀಟರ್ ಅಷ್ಟೇ ಏರ್ಪೋರ್ಟ್ ಗೇಟಿಂದ. ಬಂದರೆ ಬರ್ಬೋದು, ಇಲ್ಲಿಂದನೂ ಬರುತ್ತೆ, ದೇವನಹಳ್ಳಿಯಿಂದನೂ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಡ್ರಾಪ್ ಆದಮೇಲೆ ವೆಯ್ಟ್ ಮಾಡ್ತೀನಿ. ಊಟ ಮಾಡಿಲ್ಲ, ಅಷ್ಟರಲ್ಲಿ ಎಲ್ಲಾದರೂ ಊಟ ಮಾಡಿಕೊಂಡು ವೆಯ್ಟ್ ಮಾಡೋಣ, ನೋಡೋಣ. ಬಿದ್ದರೆ ಈ ಕಡೆಯಿಂದ ಒಂದು ಹಾಕೊಂಡು ಹೋಗೋಣ, ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೀದಾ ಹೋಗ್ತಾ ಇರೋದು ಅಷ್ಟೇ. ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ, ಇವಾಗಲೂ ಹೇಳೋಕ್ಕಾಗಲ್ಲ, ಬೀಳ್ತದೆ ಬೀಳಲ್ಲ ಏನು ಹೇಳೋಕ್ಕಾಗಲ್ಲ ಈ ಥರ ಔಟ್ ಸೈಡ್ ಬಂದಾಗ. ನೋಡೋಣ ನನ್ನ ಅದೃಷ್ಟ ಹೆಂಗಿದೆ ನೋಡೋಣ ಇವತ್ತು. ಕೊನೆಗೂ ಬಂದೆ. ಎಷ್ಟಪ್ಪ ಟೈಮ್ ಅಂತಂದರೆ ನಾಲ್ಕು ಗಂಟೆ ಹನ್ನೊಂದು ನಿಮಿಷ ಆಗೋಯ್ತು. ಇವಾಗ ಬಂದು ಡ್ರಾಪ್ ಮಾಡ್ತಾಯಿದ್ದೀನಿ. ಇಲ್ಲೇ ಏರ್ಪೋರ್ಟ್ ಎಂಟ್ರೆನ್ಸಲ್ಲಿ ಟೋಲ್ ಆದಮೇಲೆ ದೇವನಹಳ್ಳಿಗಿಂತ ಸ್ವಲ್ಪ ಹಿಂದೆ. ಮುಂದೆ ಇದು ಡ್ರಾಪ್ ಮಾಡಿ ನೆಕ್ಸ್ಟ್ ಬೀಳ್ತದೆ ಏನೋ ಗೊತ್ತಿಲ್ಲ, ನೋಡಬೇಕು. ನೋಡೋಣ, ನೆಕ್ಸ್ಟ್ ಯಾವ್ದಾನ ಟ್ರಿಪ್ ಅಂದರೆ ಅಪ್ಡೇಟ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಎಂಡ್ ಮಾಡಿ ಊಟ ಮಾಡಿಲ್ಲ, ಅಲ್ಲೇ ಸರ್ವಿಸ್ ರೋಡಲ್ಲೇ ಒಂದು ಹೋಟ್ಲಿದೆ, ಊಟ ಮಾಡ್ಕೊತೀನಿ ಅಷ್ಟರಲ್ಲಿ. ಡ್ರಾಪ್ ಮಾಡಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದೆ. ಅಲ್ಲಿ ಊಟ ಮಾಡ್ಕೊಂಡು ಅಲ್ಲೇ ಕೂತಿದ್ದೆ, ಯಾವುದೋ ಡ್ಯೂಟಿ ಸೌಂಡ್ ಆಗಿಲ್ಲ. ಯಾಕೋ ನೋಡ್ತಾ ಇದ್ರೆ ವಾತಾವರಣ ಈ ಕಡೆ ಡ್ಯೂಟಿ ಬೀಳಲ್ಲ ಅಂತ ಅನಿಸ್ತಾ ಇದೆ. ಹಂಗಾಗಿ ಎತ್ಕೊಂಡು ಇನ್ನೊಂದು ಸ್ವಲ್ಪ ಸಿಟಿ ಒಳಗಡೆ ಆದಂಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿ ಯಾವ್ದಾನ ಬಿದ್ದರೆ ಡ್ಯೂಟಿ ಮಾಡೋಣ, ಇಲ್ಲ ಅಂತಂದ್ರೆ ಇಲ್ಲೇ ಕೂತ್ಕೊಂಡ್ಬಿಟ್ರೆ ಕೂತ್ಕೊಂಡಂಗೆ ಆಗುತ್ತೆ. ಇವಾಗ ಇವಾಗ ನಾಲ್ಕು ಗಂಟೆ ಐವತ್ತು ನಿಮಿಷ, ಆಲ್ಮೋಸ್ಟ್ ಐದು ಗಂಟೆನೇ ಆಗೋಯ್ತು ಅಂದ್ಕೊಳ್ಳಿ. ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಸ್ವಲ್ಪ ಸಿಟಿ ಒಳಗಡೆ ಹೋಗಿ ನೋಡೋಣ, ಅಲ್ಲೇನಾದ್ರೂ ಡ್ಯೂಟಿ ಸಿಗುತ್ತಾ. ಹುಣಸ್ಮಾರ್ನಳ್ಳಿಲಿ ಒನ್ ಅವರ್ ವೆಯ್ಟ್ ಮಾಡಿದೆ, ಡ್ಯೂಟಿ ಬಿದ್ದಿಲ್ಲ. ಹಂಗಾಗಿ ಪುನಃ ಮುಂದೆ ಹೋಗೋಣ ಯಲಹಂಕ ಹತ್ರ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡೋಣ ಎಲ್ಲಿವರೆಗೆ ಹೋಗ್ತೀನಿ, ನೋಡ್ತೀನಿ ಡ್ಯೂಟಿ ಎಲ್ಲಿ ಬೀಳ್ತದೆ ಅಂತ. ಈ ಕಡೆ ಬಂದಾಗೆಲ್ಲ ಖಾಲಿ ಹೋಗೋದೇ ಆಗೋಯ್ತು. ಟೈಮ್ ನೋಡಿ ಎಷ್ಟಾಯ್ತು ಅಂತ. ಇವಾಗ ಆರು ಗಂಟೆ, ಐದು ಗಂಟೆಗೆ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ. ಐದು ಗಂಟೆಲಿ ಹಾಕೊಂಡು ವೆಯ್ಟ್ ಮಾಡ್ತಾ ಇದ್ದಿದ್ದು. ಇವಾಗ ಆರು ಗಂಟೆ ಆಗೋಯ್ತು, ಐದು ಗಂಟೆ ಐವತ್ತೆರಡು ನಿಮಿಷ. ಇನ್ನೂ ಡ್ಯೂಟಿ ಬಿದ್ದಿಲ್ಲ. ನೋಡೋಣ ಇನ್ನೂ ಎಲ್ಲಿ ಬೀಳ್ತದೆ, ಹಂಗೆ ಹೋಗ್ತಾ ಇರ್ತೀನಿ. ಈ ಥರ ಲಾಂಗ್ ಹೊಡೆದ್ರೆ ಅಲ್ಲಿಂದ ಡ್ಯೂಟಿ ಕೊಟ್ಟಿಲ್ಲ ಅಂತಂದ್ರೆ ಡ್ರೈವರ್ಗಳ ಪರಿಸ್ಥಿತಿ ಏನಾಗಬೇಕು, ಗಾಡಿ ಹಾಕೊಂಡಿರೋರ್ ಕತೆ ಏನು, ತುಂಬ ಕಷ್ಟ ಇದೆ ಈ ಥರ ಆದ್ರೆ. ನೋಡಿ ಸ್ನೇಹಿತರೆ, ಒಂದೇ ಒಂದು ಡ್ಯೂಟಿ ಬರಲಿಲ್ಲ. ಆರು ಗಂಟೆಲಿ ಬಂದು ನೋಡಿ ಕೋಗಿಲು ಕ್ರಾಸ್ ಹತ್ರ ಹಾಕೊಂಡಿದೆ. ಏಳು ಗಂಟೆ ಆಗೋಯ್ತು, ಒನ್ ಅವರ್ ಅನ್ಕೊಳ್ಳಿ. ನೋಡಿ ಇಲ್ಲೇ ಕೋಗಿಲು ಕ್ರಾಸಲ್ಲೇ ಇದ್ದೀನಿ, ಒಂದೇ ಒಂದು ಡ್ಯೂಟಿ ಬಂದಿಲ್ಲ. ನೋಡಿ ಮಾಡಿರೋದು ಮೂರು ಡ್ಯೂಟಿ, ಸಾವಿರದ ಐನೂರ ಅರವತ್ತು ರೂಪಾಯಿ. ಓಕೆನಾ? ಡ್ಯೂಟಿ ನೋಡಿ ಮೂರು ಡ್ಯೂಟಿ ಮಾಡಿದ್ದೀನಿ. ನೋಡಿ ನಲ್ವತ್ನಾಲ್ಕು ಕಿಲೋಮೀಟ್ರ್ ಹೋಗಿದ್ನಲ್ಲ, ಅದಕ್ಕೆ ಎಷ್ಟು ಕೊಟ್ಟಿದ್ದಾನೆ, ಏಳ್ನೂರ ತೊಂಬತ್ತೈದು ರೂಪಾಯಿ ಕೊಟ್ಟಿದ್ದಾನೆ. ಈ ರೇಟಲ್ಲಿ ನಾವು ಖಾಲಿ ಹೋದ್ರೆ ಐವತ್ತು ಕಿಲೋಮೀಟ್ರು ಅರವತ್ತು ಕಿಲೋಮೀಟ್ರ್ ಖಾಲಿ ಹೋದ್ರೆ ಹೆಂಗೆ ಮಾಡೋದು? ಆದ್ರೂ ಒಂದೇ ಒಂದು ಡ್ಯೂಟಿ ಬೀಳಿಲ್ವಲ್ಲ, ಎಲ್ಲಿ ಎಷ್ಟು ವೆಯ್ಟ್ ಮಾಡಿದ್ರು ನೋಡೋಣ, ಆನ್ the way duty ಬೀಳ್ತದ ಬೀಳಲ್ವಾ, ಹಂಗಾದ್ರೂ ಗೊತ್ತಾಗುತ್ತೆ. ನೋಡೋಣ ಬನ್ನಿ. ಇನ್ನೇನು ಮಾಡೋಕ್ಕಲ್ಲ, ಕೂತಿ ಕೂತಿ ಸಾಕಾಯ್ತು, ಇನ್ನಷ್ಟು ತನಕ ಕೂತ್ಕೋಬೇಕು ಹೇಳಿ. ಒಂದು ಡ್ಯೂಟಿ ಬೀಳಲಿಲ್ಲ ಗುರುವೇ. ನೋಡಿ ಹೆಬ್ಬಾಳ ಸಿಗ್ನಲ್ ಹತ್ರ ಬಂದಿದ್ದೀನಿ, ಒಂದೇ ಒಂದು ಡ್ಯೂಟಿ ಬಿದ್ದಿಲ್ಲ. ಈ ಹೆಬ್ಬಾಳ ಸಿಗ್ನಲ್ ಅಂತೂ ಹೆವಿ ಜಾಮ್ ಅಂದ್ರೆ ಜಾಮು. ಇನ್ನೇನು ಪಾಸ್ ಆಗ್ಬೇಕು ಅನ್ನೋಷ್ಟರಲ್ಲಿ ಮತ್ತೆ ಸಿಗ್ನಲ್ ಬಿದ್ದೋಯ್ತು. ನೋಡಿ ಆ ಕಡೆ ಎಷ್ಟೊಂದು ಜಾಮ್ ಆಗಿದೆ. ಇವಾಗ ಆ ಕಡೆ ಎಲ್ಲ ಕ್ಲಿಯರ್ ಆಗಿ ನೋಡಿ ಆ ಕಡೆ ಎಲ್ಲ ಕ್ಲಿಯರ್ ಆಗಿ ಇನ್ನೊಂದು ನೋಡಿ ಆ ಕಡೆ ಆಪೋಸಿಟ್ ಕ್ಲಿಯರ್ ನೋಡಿ, ಆಪೋಸಿಟ್ ಜಾಮ್ ಆಗಿದೆ. ಆ ಕಡೆ ಎಲ್ಲ ಫುಲ್ ಕ್ಲಿಯರ್ ಆದ್ಮೇಲೆ ಬಿಡ್ತಾರೆ ಸಿಗ್ನಲ್ಲು. ನೋಡಿ ನಾಲ್ಕು ಗಂಟೆಯಿಂದ ಡ್ಯೂಟಿ ಬೀಳಿಲ್ಲ. ಇವಾಗ ಮತ್ತಿಕೆರೆ ಹತ್ರ ಹೋಗ್ತಾ ಇದ್ದೆ, ಇವಾಗ ಒಂದು ಡ್ಯೂಟಿ ಬಂತು. ಯಶವಂತಪುರ ಪಿಕಪ್ ಕೊಟ್ಟಿದ್ದೇನೆ. ಮೂರುವರೆ ಕಿಲೋಮೀಟರ್ ಇದೆ, ಹದಿನೈದು ನಿಮಿಷ ತೋರಿಸ್ತಾ ಇದೆ. ಡ್ರಾಪ್ ಬಂದು ಅಲ್ಲೇ ಲೋಕಲ್ ಶ್ರೀರಾಮ್ಪುರ. ನೋಡಿ ನಾಲ್ಕು ಗಂಟೆಯಿಂದ ಡ್ಯೂಟಿ ಕೊಟ್ಟಿಲ್ಲ, ಆ ಕಡೆ ಒಂದು ಡ್ಯೂಟಿ ಬಂದಿಲ್ಲ. ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೆ. B L circle under pass ಹತ್ರ ಬಂದೆ, ಕರೆಕ್ಟಾಗಿ ಡ್ಯೂಟಿ ಬಿತ್ತು. ಇನ್ನೇನು ಇವಾಗ ಖಾಲಿ ಹೋಗೋದಕ್ಕಿಂತ ಕಡೆ ಇಲ್ಲ, ಅಟ್ಲೀಸ್ಟ್ ಡೀಸೆಲ್ಗಾದ್ರೂ ಆಗಲಿ ಅಂತೇಳಿ ಎತ್ಕೊಂಡಿದ್ದೀನಿ. ಯಶವಂತಪುರ ಪಿಕಪ್ ಮಾಡ್ಕೊಂಡು ಹಂಗೆ ಶ್ರೀರಾಮ್ಪುರ ಡ್ರಾಪ್ ಮಾಡೋಣ, ಅಲ್ಲೇ ಯಾವ್ದಾನ ಲೋಕಲ್ ಬಿದ್ದರೆ ಮಾಡೋಣ. ಇನ್ನು ಇನ್ನು ಒಟ್ಟಿನಲ್ಲಿ ಈಗ ಆಗಿರೋ ಲಾಸ್ ನಾವು ಮರೆಯೋವರೆಗೂ ಇನ್ನು ಲಾಂಗ್ ಅಂತೂ ಎತ್ತಲ್ಲ ಯಾವುದೇ ಕಾರಣಕ್ಕೂ. ನಾನ್ನೂರು ಐನೂರು ರೂಪಾಯಿನೂ ಎತ್ಕೊಂಡು ಮಾಡ್ಕೊಳ್ಳೋಣ ಅಂತ ಅನ್ನಿಸ್ಬಿಟ್ಟಿದೆ ಇವತ್ತಾಗಿರೋ ಬೇಜಾರಿಗೆ. ಏನು ಮಾಡೋಕ್ಕಲ್ಲ, ನಾನು ಡ್ಯೂಟಿ ಮಾಡೋಣ, ಬಂದು ಡ್ಯೂಟಿ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಆಗ್ತೀನಿ. ಆದರೆ ಎತ್ಕೊಂಡು ಬೆಳ ಬೆಳಗ್ಗೆನೆ ಲಾಂಗ್ ಹೋಗ್ತೀನ, ಅಲ್ಲಿಂದ ಯಾವ ಡ್ಯೂಟಿನೂ ಬರಲ್ಲ. ನಾನು ಲಾಂಗ್ ಹೋದಾಗೆಲ್ಲ ಖಾಲಿ ಬಂದಿರೋದೆ. ಹಂಗಾಗಿ ಇವಾಗ ಮತ್ತೆ ಪುನಃ ನಾಳೆಯಿಂದ ಬ್ಯಾಕ್ ಟು ಫಾರ್ಮ್ ಅನ್ನಂಗೆ ಲೋಕಲ್ ಟ್ರಿಪ್ಪೇ ಮಾಡೋಣ, ಸಾಕು ಲಾಂಗ್ ಸವಾಸ. ಬನ್ನಿ ಇದೊಂದು ಯಶವಂತಪುರ ಪಿಕಪ್ ಮಾಡ್ಕೊಳ್ಳೋಣ ಫಸ್ಟು. ಇಲ್ಲಿ ನೋಡಿ ಕಷ್ಟಪಟ್ಟು ಲೊಕೇಶನ್ ಹತ್ತತ್ರ ಬಂದೆ, ಇವನೇ ಅವನ ಕ್ಯಾನ್ಸಲ್ ಮಾಡ್ದ. ಒಂದೊಂದಲ್ಲಪ್ಪ ಹಿಂಸೆ ಪೋಟ್ರದ್ದು. ಹ್ಞೂ ಸುಮ್ಮನೆ ಸುತ್ತಾಕೊಂಡು ಸುತ್ತಾಕೊಂಡು ಈ ಟ್ರಾಫಿಕ್ ಜಾಮ್ ಒಳಗೆಲ್ಲ ಸುಮ್ಮನೆ ಕಷ್ಟಪಟ್ಕೊಂಡು ಬಂದೆ ನೋಡಿ, ಕ್ಯಾನ್ಸಲ್ ಮಾಡಕ್ಕ ಈ ಥರ ಆಗುತ್ತೆ, ಏನು ಮಾಡೋಕ್ಕಲ್ಲ. ಲೋಕಲ್ ಟ್ರಿಪ್ ಮಾಡೋಣ ಅಂತಂದ್ರೆ ವೆಯ್ಟ್ ಮಾಡಲ್ಲ ಕಸ್ಟಮರ್ಗಳು. ಇವಾಗ ಬೇಗ ಹೋಗೋಣ ಅಂದ್ರೆ ಈ ಥರ ಜಾಮ್ ಇರುತ್ತೆ. ಈಗ ಬಂದಿದ್ದೊಂದು ಆರ್ಡ್ರ್ ಡೀಸೆಲ್ ಕುಡಿಯೋಣ ಅನ್ಕೊಂಡೆ, ಅದು ಕ್ಯಾನ್ಸಲ್ ಆಯಿತು. ಇವಾಗ ನೋಡೋಣ, ಇದೊಂದು ಹತ್ತು ನಿಮಿಷ ವೆಯ್ಟ್ ಮಾಡ್ತೀನಿ, ಯಾವ್ದಾನ ಬಂದರೆ ಲೋಕಲ್ಲು ಎತ್ಕೊಂಡು ಹೋಗೋಣ, ಇಲ್ಲ ಅಂತಂದ್ರೆ ಇನ್ನೇನು ಮಾಡೋಕ್ಕಾಗಲ್ಲ. ಹೆಂಗೋ ಯಶವಂತಪುರದ ಕಡೆ ತಿರುಗಿಸ್ಕೊಂಡಿದ್ದೀನಿ. ಹಿಂಗೆ ಯಶವಂತಪುರ ಮೇಲೆ ರಾಜಾಜಿನಗರ, ವಿಜಯನಗರ ಆ ಕಡೆ ಆಸ್ತಿ ಸೀದಾ ಮನೆಗೆ ಹೋಗೋದಷ್ಟೇ. ನೋಡೋಣ ಇನ್ನೂ ಏನಾಗುತ್ತೆ ಗೊತ್ತಿಲ್ಲ, ಟೈಮ್ ಇದೆ ಇನ್ನು ಎಷ್ಟು ಗೊತ್ತಾ, ಏಳು ಗಂಟೆ ಮೂವತ್ತೇಳು ನಿಮಿಷ. ಇನ್ನೊಂದು ಎಂಟು ಗಂಟೆವರೆಗೆ ಇನ್ನೊಂದು ಇಪ್ಪತ್ತು ನಿಮಿಷ ವೆಯ್ಟ್ ಮಾಡ್ತೀನಿ, ಆಮೇಲೆ ನೋಡೋಣ. ಇವತ್ತಿನ ಕತೆ ಯಾವ ಥರ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನೋಡಿ ಟೈಮ್ ನೋಡಿ ಎಷ್ಟಾಗಿದೆ, ಒಂಬತ್ತು ಗಂಟೆ ಮೂವತ್ತಾರು ನಿಮಿಷ, ಒಂಬತ್ತುವರೆ ಆಯಿತು. ನೋಡ್ತಾ ಇರ್ಬೋದು ಇವಾಗ ನಾಯಂಡಹಳ್ಳಿ ಹತ್ರ ಹೋಗ್ತಾ ಇದ್ದೀನಿ, ಬಿ ಎಚ್ ಎಲ್ ಹತ್ರ. ಓಕೆನಾ, ನೋಡಿ ಬಿ ಎಚ್ ಎಲ್ ಹತ್ರ ಹೋಗ್ತಾ ಇದ್ದೀನಿ. ಡ್ಯೂಟಿ ದೇವನಹಳ್ಳಿಗೆ ಹೋಗಿದ್ನಲ್ಲ, ಏರ್ಪೋರ್ಟ್ ದೇವನಹಳ್ಳಿ ಹತ್ರ ಹೋಗಿದ್ನಲ್ಲ ನೋಡಿ, ಅಲ್ಲಿಂದ ಬಂದ್ಮೇಲೆ ಅಲ್ಲಿ ಕಾದು ಇಲ್ಲಿ ಕಾದು ಯಶವಂತಪುರ ಒಂದು ಬಂದಿತ್ತು, ಅದು ಕ್ಯಾನ್ಸಲ್ ಆಯ್ತು. ಮತ್ತೆ ಅಲ್ಲೂ ವೆಯ್ಟ್ ಮಾಡಿದೆ. ರಾಜಾಜಿನಗರ, ವಿಜಯನಗರ ಎಲ್ಲಾ ಕಡೆ ವೆಯ್ಟ್ ಮಾಡಿ ಒಂಬತ್ತುವರೆವರೆಗೂ ವೆಯ್ಟ್ ಮಾಡಿ ಹೋಗ್ತಾ ಇದ್ದೀನಿ. ಡ್ಯೂಟಿ ಮಾತ್ರ ಒಂದು ಡ್ಯೂಟಿ ಬಂದಿಲ್ಲ ನೋಡಿ. ಸಾವಿರದ ಐನೂರ ಅರವತ್ತು ರೂಪಾಯಿ. ಏನ್ ಮೂರು ಆರ್ಡ್ರ್ ಮಾಡಿದ್ನೋ ನೋಡಿ, ಏನ್ ಮೂರು ಆರ್ಡ್ರ್ ಮಾಡಿದ್ನೋ ಅದೇ ಮೂರು ಆರ್ಡ್ರು, ಒಂದು ಡ್ಯೂಟಿ ಬಂದಿಲ್ಲ ಗುರುವೇ. ಇವತ್ತು ಯಾಕೆ ಈ ತರ ಆಯ್ತು ಅಂತಾನೆ ನನಗೆ ಗೊತ್ತಾಗಿಲ್ಲ. ಅದು ಎಂತೆಂತ ಸಿಟಿ ಒಳಗಡೆ ಇದ್ದೀನಿ, ಸಿಟಿ ಒಳಗಡೆ ಬಂದ್ರೂ ಡ್ಯೂಟಿ ಇಲ್ಲ. ಆಚೆ ಹೋಗಿದ್ದೆ ಅಂತ ಅನ್ಕೊಂಡ್ರೆ ಪರವಾಗಿಲ್ಲ, ಆಚೆ ಹೋಗಿದ್ದೆ ಅನ್ಬೋದು.
ಸಿಟಿ ಒಳಗಡೆ ಬಂದಿದ್ದೀನಿ, ಹೆಬ್ಬಾಳ ನೋಡಿ ಎಲ್ಲೆಲ್ಲಿ ಬಂದಿದ್ದೀನಿ, ಯಶವಂತಪುರ, ಮತ್ತಿಕೆರೆ, ರಾಜಾಜಿನಗರ, ವಿಜಯನಗರ. ಇವಾಗ ಹೋಗ್ತಾ ಇದ್ದೀನಿ ನಾಯಿಂಡಲ್ಲಿ. ಇವಾಗ ಟೈಮ್ ಆಯ್ತು ಬಿಡಿ, ಬೀಳಲ್ಲ. ಬಟ್ ಆರು ಗಂಟೆ ಏಳು ಗಂಟೆ ಒಳಗಡೆ ಎಲ್ಲ ಬಂದೆ ನಾನು ಅಲ್ಲಿ ಸಿಟಿ ಒಳಗಡೆ. ಯಾವ ಡ್ಯೂಟಿನೂ ಬರಲಿಲ್ಲ. ಬಟ್ ಬ್ಯಾಡ್ ಲಕ್ ಅಂತ ಅನ್ಕೊಂತೀನಿ ಇವತ್ತು ನಂದು. ಓಕೆ, ಡೀಸೆಲ್ಲು ಹಾಕ್ಸ್ಬೇಕಾಯ್ತು, ಇರಲಿ. ಡೀಸೆಲ್ ಒಂದು ಡ್ಯೂಟಿ ಹೊಡೆದ್ಬಿಟ್ಟು ಹಾಕ್ಸೋಣ ಅಂತ ಅನ್ಕೊಂಡಿದ್ದೆ, ಬಟ್ ಯಾವುದೋ ಡ್ಯೂಟಿ ಸಿಕ್ಕಿಲ್ಲ. ಹಂಗಾಗಿ ನಾಳೆ ನೋಡ್ಕೊಳ್ಳೋಣ. ಡೀಸೆಲ್ಲು ಒಂದು ಟ್ರಿಪ್ ಹೊಡೆದ್ಬಿಟ್ಟು ಹಾಕ್ಸ್ಕೊಂತೀನಿ. ಇವಾಗ ಸದ್ಯದಲ್ಲಿ ಇರೋದ್ರಲ್ಲೇ ಒಂದು ಲೋಕಲ್ಲು ಎರಡು ಟ್ರಿಪ್ ಮಾಡ್ಬೋದು. ನಾಳೆ ಮಾಡ್ಕೊಂಡು ಡೀಸೆಲ್ ಹಾಕ್ಸ್ಕೊತೀನಿ. ಇವತ್ತಿನ ಕತೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅಂತ ಹೇಳ್ಬೋದು ಸ್ನೇಹಿತರೆ. ಅಯ್ಯೋ ಕತೆ, ಇವತ್ತಿನ ಕತೆ ಒಂದು ಪಾಠ ಜೀವನದಲ್ಲಿ. ಆದ್ರೆ ತಿಂಗ್ಳಿಗೆ ಒಂದೊಂದ್ಸಲ ಪಾಠ ಕಲಿಸ್ತದೆ ನನಗೆ. ಹೋಗಲ್ಲ ಲಾಂಗು, ಮರ್ತ್ಕೊಂಡಂಗೆ ಮರ್ತ್ಕೊಂಡಂಗೆ ಹೋಗ್ಬಿಡ್ತೀನಲ್ಲ, ಅವಾಗ ಸ್ವಲ್ಪ ಎಡವಟ್ ಆಗುತ್ತೆ. ಇರ್ಲಿ, ಮ- ಪಾಠ ಮರ್ತಂಗೆ ಮರ್ತಂಗೆ ಸ್ವಲ್ಪ ಪಾಠ ಕಲಿಬೇಕಾಗುತ್ತೆ. ಇರ್ಲಿ, ನಾಳೆಯಿಂದ ಲೋಕಲ್ಲೇ ಮಾಡ್ಕೊಳ್ಳೋಣಂತೆ. ಮುನ್ನೂರು, ನಾನ್ನೂರು, ಐನೂರು, ಆಮಮ್ಮ ಅಂದ್ರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಆರ್ನೂರು ರೂಪಾಯಿ. ಅದ್ರ ಮೇಲೆ ಹೋಗೋಕ್ಕೆ ಹೋಗ್ಬಾರ್ದು. ಆ ಲಾಂಗ್ ಹೋಗೋದ್ರಿಂದ ನಮ್ಗೇನು ಲಾಭ ಆಗಲ್ಲ, ಆ ರೇಟ್ ಕಡಿಮೆ ಸಿಗುತ್ತೆ, ಗಾಡಿ ಜಾಸ್ತಿ ಓಡುತ್ತೆ. ಬಟ್ ನಾನು ಏನು ನನ್ನ ಟಾರ್ಗೆಟ್ ಏನಿತ್ತು ಅಂತಂದ್ರೆ, ಲಾಂಗ್ ಆದ್ರೂ ಸರಿ ಲೋಕಲ್ ಆದ್ರೂ ಸರಿ ಡ್ಯೂಟಿ ಮಾಡೋಣ, ಯಾಕೆಂದ್ರೆ ತುಂಬಾ ರಜೆಗಳು ಹಾಕಿದ್ದೀನಿ, ಸಿನ್ಸಿಯರಾಗಿ ಡ್ಯೂಟಿ ಮಾಡೋಣ ಅಂತ ಅನ್ಕೊಂಡು ನಾನು ಹೋದೆ. ಬಟ್ ನಾನು ಸಿನ್ಸಿಯರಾಗಿ ಮಾಡೋಣ ಅಂತ ಹೋಗಿದ್ದಕ್ಕೆ ಅವರು ತಿರ್ಕೊಂಡು ನನಗೆ ಮಾಡ್ದಂಗೆ ಆಯ್ತು ಪೋಟ್ರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Okay, bye bye, see you, good night.